ನಮಸ್ಕಾರ ಸ್ನೇಹಿತರೆ, ಸಮೃದ್ಧಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನೋಡಿ ರೈತರೆ, ಈ ದಿನ ಈ ಒಂದು ರೋಸ್ ಬೆಳೆಯುವಂತಹ ಇಷ್ಟಪಡುವಂಥ ರೈತರು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇದು ಬಂದು ರೋಸು. ಇದರಲ್ಲಿ ನಿಮಗೆ ವೈಟ್ ರೋಸು, ಯೆಲ್ಲೋ ರೋಸು ಮತ್ತು ರೆಡ್ ರೋಸು, ಪಿಂಕು ಈ ಥರ ಸುಮಾರು ವೆರೈಟಿ ಸಿಗ್ತಾ ಇದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಒಂದು ರೋಸ್ ಬಂದು ನಿಮಗೆ ಒಂದು ಎಕರೆಗೆ ಒಂದು 3000 ಸಸಿಗಳನ್ನು ಕೂರುವಂತಹ ಒಂದು ಬೆಳೆಯಾಗಿದೆ ಸ್ನೇಹಿತರೆ. ಸೊ ಈ ಒಂದು ರೋಸ್ ಬೆಳೆಯಲ್ಲಿ ನಿಮಗೆ ಮ್ಯಾಕ್ಸಿಮಮ್ ಅಂದರೆ ಒಂದು 75ರಿಂದ 80,000 ರೂಪಾಯಿ ಖರ್ಚು ಬರುವಂತಹ ಸಾಧ್ಯತೆ ಇರುತ್ತದೆ. ತದನಂತರ ಈ ಒಂದು ಬೆಳೆ ನಿಮಗೆ 2ರಿಂದ 3 ವರ್ಷನ ನೀವು ಆರಾಮಾಗಿ ಬೆಳೆಯುವಂತಹ ಬೆಳೆಯಾಗಿದೆ ಸ್ನೇಹಿತರೆ. ಈ ಒಂದು ಬೆಳೆ ಬೆಳೆಯೋದ್ರಿಂದ ನಿಮಗೆ ವೀಕ್ಲಿ ಡೈಲಿ ಪೇಮೆಂಟ್ ಅಂದರೆ ದಿನ ಬಿಡಿಸಿದರೆ ಅಮೌಂಟ್ ಬರುವಂತಹ ಒಂದು ಬೆಳೆಯಾಗಿದೆ. ಸೊ ಇದು ವೀಕ್ಲಿನೂ ಅಮೌಂಟ್ ಬರುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತದೆ. ತದನಂತರ ಈ ಒಂದು ಬೆಳೆ ಪ್ರತಿಯೊಬ್ಬ ರೈತರು ಸಹ ಬೆಳೆಯಲು ಮುಂದೆ ಬರುವುದಿಲ್ಲ ಸ್ನೇಹಿತರೆ. ಈ ಒಂದು ಬೆಳೆ ಬೆಳೆಯುವುದರಿಂದ ನಿಮಗೆ ಒಳ್ಳೆಯ ಆರ್ಥಿಕವಾಗಿ ಅಮೌಂಟನ್ನು ಅರ್ನ್ ಮಾಡ್ಬೋದು. ತದನಂತರ ಈ ಒಂದು ಬೆಳೆಯಲ್ಲಿ ಯಾವುದೇ ಥರದಾದಂತಹ ಕಾಂಪಿಟೇಷನ್ನು ಇರೋದಿಲ್ಲ ಸ್ನೇಹಿತರೆ. ಸೊ ಹಾಗಾಗಿ ಈ ಒಂದು ಕ್ರಾಪ್ ಬೆಳೆಯೋದ್ರಿಂದ ನಿಮಗೆ ಒಳ್ಳೆ ಆರ್ಥಿಕವಾಗಿ ಸಬಲರಾಗ್ಬೋದು. ಮತ್ತು ಇದೇ ಒಂದು ಕ್ರಾಪ್ನ ಪ್ರತಿಯೊಬ್ಬ ರೈತರು ಸಹ ಬೆಳೆಯಲು ಮುಂದೆ ಬರುವುದಿಲ್ಲ. ಹಾಗಾಗಿ ಈ ಒಂದು ಕ್ರಾಪಲ್ಲಿ ಕಾಂಪಿಟೇಷನ್ನು ಕಮ್ಮಿ ಇದೆ ಅಂತಂದು ನಾನು ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ಹೇಳಲು ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹಾಗಾಗಿ ಮತ್ತು ಈ ಒಂದು ರೋಸ್ ಬೆಳೆಯಲ್ಲಿ ನಿಮಗೆ ಹಾಕಿರುವಂತಹ ಬಂಡವಾಳ ಒಂದು ತಿಂಗಳಲ್ಲೇ ನಿಮಗೆ ಬೈಬ್ಯಾಕ್ ಬರುವಂತಹ ಒಂದು ಸಾಧ್ಯತೆ ಹೆಚ್ಚಿರೋದ್ರಿಂದ ಈ ಒಂದು ರೋಸ್ ಬೆಳೆಯಲ್ಲಿ ನಿಮಗೆ ಆರ್ಥಿಕವಾಗಿ ಸಬಲರಾಗಬಹುದು. ಮತ್ತು ಈ ಒಂದು ರೋಸಿಂದ ಪ್ರತಿ ದಿನಲೂ ಮಾರ್ಕೆಟಲ್ಲಿ ಇರುವಂತಹ ಒಂದು ಬೆಳೆಯಾಗಿದೆ. ಸೊ ಈ ಒಂದು 1 kg ಬಂದು ಅಪ್ ಟು ನಿಮಗೆ 50 ರೂಪಾಯಿಂದ ಹಿಡಿದು ಅಪ್ ಟು 200 ರೂಪಾಯಿವರೆಗೂ kg ಬರುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಸೊ ಈ ಒಂದು ರೋಸಲ್ಲಿ ಇದು ಬಂದು ನಿಮಗೆ ಕೆಲವೊಂದು ಗುಲ್ಕನ್ಗೆ ಹೋಗುತ್ತೆ, ಮೆಡಿಷನ್ಗೆ ಹೋಗುತ್ತೆ, ತದನಂತರ ಒಂದು ದೇವಸ್ಥಾನಗಳಿಗೆ ಹಾರಗಳಾಗಿ ಉಪಯೋಗ ಮಾಡ್ಕೊಳ್ತಾರೆ. ಮತ್ತು ನಿಮ್ಗೆ ಹೇಳ್ಬೇಕಂತಂದರೆ ನಿಮಗೆ ಹೇಳುವಂತಹ ಅವಶ್ಯಕತೆ ಇಲ್ಲ ಅಂತಂದಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಈ ಒಂದು ಪ್ರತಿ ಒಂದು ಫಂಕ್ಷನ್ಗೂ ಈ ರೋಸ್ನ ತುಂಬ ಹೆಚ್ಚಿನದಾಗಿ ಬಳಕೆ ಆಗಿದ್ದರಿಂದ ರೈತರಿಗೆ ಯಾವುದೇ ರೀತಿಯಾಗಿ ಇದರಿಂದ ನಷ್ಟ ಬರುವುದಿಲ್ಲ ಎಂದು ಹೇಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಸೊ ಮತ್ತು ಈ ಒಂದು ರೋಸ್ ಬೆಳೆಯೋದ್ರಿಂದ ಈ ಒಂದು ರೈತರಿಗೆ ಒಳ್ಳೆ ಆರ್ಥಿಕವಾಗಿ ಅಮೌಂಟ್ ಬರ್ತಾಯಿದೆ. ಮತ್ತು ಈ ಒಂದು ರೋಸಿಂದ ಅನೇಕ ರೈತರು ಸಹ ಆರ್ಥಿಕವಾಗಿ ಪ್ರಬಲರಾಗಿದ್ದಾರೆ. ಸೊ ನೋಡಿ, ಈ ಒಂದು ರೋಸು ನಿಮಗೆ ಮಾರ್ಕೆಟಲ್ಲಿ ಬೆಂಗಳೂರಿಗೆ ಕಳಿಸ್ಬೋದು, ಹೈದ್ರಾಬಾದಿಗೆ ಕಳಿಸ್ಬೋದು.